ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ತುಂಬ ತುಂಬ ಖುಷಿಯಾಗಿದ್ದೀನಿ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಒಂದು ಮೊದಲನೇ ಮೈಲಿಗಲ್ಲು ದಾಟಿದ್ದೀನಿ. ಅದೇನು ಅಂದರೆ ನಾನು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಅದೇ ಖುಷಿಯಲ್ಲಿ sweet ಮಾಡೋಣ ಅಂತ ಕೊಬ್ಬರಿ ಮಿಠಾಯಿ ಮಾಡಿದ್ದೀನಿ. ಈ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ತೆಂಗಿನಕಾಯಿಗಳನ್ನ ತಗೊಂಡಿದ್ದೀನಿ. ತೆಂಗಿನಕಾಯಿ ಆದಷ್ಟು ಅವಾಗ ತಾನೇ ಹೊಡೆದು ತಗೋಬೇಕು. ಆಗ ತೆಂಗಿನ ತುರಿ ಮಾಡ್ಕೊಳ್ಳೋದು ಸ್ವಲ್ಪ ಸುಲಭ ಆಗುತ್ತೆ. ಈಳಿಗೆ ಮಣೆಯಲ್ಲಿ ಬೆಳ್ಳಗಿರೋ ಕೊಬ್ಬರಿ ಮಾತ್ರ ತುರಿದಿಟ್ಕೋಬಹುದು. ಗ್ರೈಂಡಲ್ಲಿ ಬೇಕಾದರೂ ತುರಿಯೋ ಅಭ್ಯಾಸ ಇದ್ದರೆ ತುರಿದಿಟ್ಕೋಬಹುದು. ನಾನು ತೆಂಗಿನಕಾಯಿನೆಲ್ಲ ಸಪ್ರೇಟ್ ಮಾಡಿಟ್ಕೊಂಡು ಆಮೇಲೆ ಚಾಕುಯಿಂದನೇ ಕಪ್ಪಗಿರೋ ತೆಂಗಿನಕಾಯಿ ಎಲ್ಲ ತೆಗೆದ್ಬಿಡ್ತೀನಿ. ನಾನು ನೋಡಿ ಸಣ್ಣ ಸಣ್ಣ ಪೀಸ್ಗಳಲ್ಲಿರುತ್ತಲ್ಲ ಅಂಥ ಪೀಸ್ಗಳಲ್ಲಿರೋ ಸಿಪ್ಪೆ ಎಲ್ಲ ಚಾಕುಯಿಂದ ತೆಗೆದಿಟ್ಕೊಳ್ತೀನಿ. ದೊಡ್ಡದಾಗಿರೋ ಪೀಸ್ಗಳನ್ನ ತರಕಾರಿ ಸಿಪ್ಪೆ ತೆಗಿತೀವಲ್ಲ, ಆ ಸಿಪ್ಪೆ ತೆಗೆಯೋದ್ರಿಂದ ತೆಗೆದಿಟ್ಕೋಬಹುದು. ನೋಡಿ, ನಾನು ಎರಡು ತೆಂಗಿನಕಾಯಿ ಪೂರ್ತಿ ಈ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕಪ್ಪಗಿನ ಅಂಶ ತೆಗೆದೆ ಹಾಗೇನೂ ಮಾಡ್ಬೋದು. ನಾನು ಹಬ್ಬಗಳಲ್ಲೆಲ್ಲ ತೆಂಗಿನಕಾಯಿ ತುಂಬ ಹೊಡೆದಿರ್ತೀವಲ್ಲ, ಅಂಥ ಟೈಮಲ್ಲಿ ಸಿಪ್ಪೆ ತೆಗಿದೇನೆ ಹಾಗೇನೆ ಕೊಬ್ಬರಿ ಮಿಠಾಯಿ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಸಾಕು. ಆದರೆ ಕೊಬ್ಬರಿ ಮಿಠಾಯಿ ಅಂದರೆ ಬೆಳ್ಳಗಿರುತ್ತೆ ಅನ್ನೋದೇ ಎಲ್ರಿಗೂ ಮೈಂಡಲ್ಲಿರುತ್ತೆ. ಅದಕ್ಕೆ ನಾನು ಇವತ್ತು ಯಾವ ಥರ ಕೊಬ್ಬರಿ ಸಿಪ್ಪೆ ತೆಗೆದು ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸಿಪ್ಪೆ ತೆಗೆದಿರೋ ಅಂಥ ತೆಂಗಿನಕಾಯಿನೆಲ್ಲ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ನೀರು ಹಾಕ್ಕೋಬಾರ್ದು, ಹಾಗೇನೆ ಮಿಕ್ಸಿ ಮಾಡಬೇಕು. ಮಧ್ಯೆ ಮಧ್ಯೆ ಕಲಿಸ್ತಾ ಮಿಕ್ಸಿ ಮಾಡಬೇಕು. ಆವಾಗ ಕೊಬ್ಬರಿ ಪೂರ್ತಿ ನುಣ್ಣಗಾಗುತ್ತೆ. ಅವಾಗ ತಾನೇ ಹೊಡೆದಿರೋ ತೆಂಗಿನಕಾಯಿ ತಗೊಂಡ್ರೆ ನೋಡಿ ಈ ಥರ ಕೊಬ್ಬರಿ ಚೆನ್ನಾಗಿ ನುಣ್ಣಗಾಗಿರುತ್ತೆ. ಎಲ್ಲ ಕೊಬ್ಬರಿನೂ ನಾನು ಇದೇ ಥರ ಮಿಕ್ಸಿನಲ್ಲಿ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸಿಯಲ್ಲಿ ಮಾಡಿದ್ರು ತುರಿದಿರೋ ಕೊಬ್ಬರಿ ಥರನೇ ಇದೆ. ಎರಡು ತೆಂಗಿನಕಾಯಿಂದ ಎರಡು ಬಟ್ಲು ತೆಂಗಿನ ತುರಿ ಆಗಿದೆ. ಎರಡು ಬಟ್ಲು ತೆಂಗಿನ ತುರಿಗೆ ನಾನು ಒಂದು ಬಟ್ಲು ಸಕ್ಕರೆ ತಗೊಂಡಿದ್ದೀನಿ. ದ್ರಾಕ್ಷಿ ಸ್ವಲ್ಪ, ಗೋಡಂಬಿ ಸ್ವಲ್ಪ, ಏಲಕ್ಕಿ ಎರಡು ಮತ್ತು ತುಪ್ಪ ಒಂದೆರಡು ಸ್ಪೂನ್ ತಗೊಂಡಿದ್ದೀನಿ. ಕೊಬ್ಬರಿ ಮಿಠಾಯಿಗೆ ದ್ರಾಕ್ಷಿ ಗೋಡಂಬಿ ಬೇಕಿದ್ರೆ ಹಾಕ್ಕೋಬೋದು. ನಾನು ಮೊದಲು ಏಲಕ್ಕಿ ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಗೆ ಎರಡು ತೊಟ್ಟು ತುಪ್ಪ ಹಾಕಿ ಪೂರ್ತಿ ಹರಡಿಟ್ಕೊಳ್ತಾ ಇದ್ದೀನಿ. ತಟ್ಟೆ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಕೊನೆಯಲ್ಲಿ ಮಾಡೋಕ್ಕೋದ್ರೆ ಕೊಬ್ಬರಿ ಮಿಠಾಯಿ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಕೆಂಪಿಗೆ ಕರಿದಿಟ್ಕೊಳ್ತಾ ಇದ್ದೀನಿ. ತುಂಬ ಕಪ್ಪಗೆ ಕರಿದಿಟ್ಕೋಬಾರ್ದು.
ದ್ರಾಕ್ಷಿ ಗೋಡಂಬಿ ಹಾಕ್ತಾ ಇದ್ರೆ ತುಪ್ಪ ಬೇಕಾಗೋದಿಲ್ಲ. ಸ್ವಲ್ಪ ತುಪ್ಪ ಉಳ್ಕೊಂಡಿದೆ, ನಾನು ಅದೇ ಬಾಣಲಿಗೆ ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕೋದು ಬೇಡ. ಸಕ್ಕರೆಗೆ ಪುಡಿ ಮಾಡಿ ಇಟ್ಕೊಂಡಿರೋಂಥ ಏಲಕ್ಕಿ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ಮಧ್ಯ ಮಧ್ಯೆ ಕಲಿಸ್ತಾ ಕುದಿಯೋಕ್ಕೆ ಬಿಡಬೇಕು. ಸಕ್ಕರೆ ಎಲ್ಲ ಕರಗಿ ಪಾಕ ಒಂಚೂರು ಗಟ್ಟಿ ಆಗುತ್ತೆ. ಸೌಟಿಂದ ಪಾಕ ಎತ್ತಿದ್ರೆ ನಿಧಾನಕ್ಕೆ ಬೀಳಬೇಕು, ಅಂದರೆ ಒಂದೆಳೆ ಪಾಕ. ಆಗ ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಹಾಕ್ತಾ ಇದ್ದೀನಿ. ಕೊಬ್ಬರಿ ಮಿಠಾಯಿಗೆ ಇಂಥದ್ದೇ ಪಾಕ ಅಂತ ಇಲ್ಲ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಬೋದು. ಆದರೆ ಪಾಕ ತುಂಬ ನೀರಿದ್ದಾಗ ಕೊಬ್ಬರಿ ಹಾಕಿದ್ರೆ ಕೊಬ್ಬರಿ ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ.
ಕೊಬ್ಬರಿ ಹಾಕಿದ್ಮೇಲೆ ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಮಧ್ಯ ಮಧ್ಯೆ ಕಲಿಸ್ತಾ ಇರಬೇಕು. ಸ್ವಲ್ಪ ಗಟ್ಟಿ ಆದಮೇಲೆ ಸಣ್ಣ ಉರಿ ಇಟ್ಕೋಬೇಕು. ಮೊಗಚೋ ಕೈಯನ್ನು ಮಧ್ಯ ಮಧ್ಯೆ ಸ್ಪೂನಿಂದ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಇಲ್ಲದೇ ಇದ್ರೆ ಹಸಿ ಕೊಬ್ಬರಿ ಎಲ್ಲ ಮೊಗಚೋ ಕೈಯಲ್ಲೇ ಉಳ್ಕೊಂಡ್ಬಿಡುತ್ತೆ. ಸ್ವಲ್ಪ ಗಟ್ಟಿ ಆದಮೇಲೆ ಕೊಬ್ಬರಿ ಮಿಠಾಯಿನ ಕಂಟಿನ್ಯೂಸ್ ಆಗಿ ಕಲಿಸ್ತಾ ಇರಬೇಕು, ಇಲ್ಲದೆ ಹೋದ್ರೆ ತಳ ಹತ್ಕೊಂಡ್ಬಿಡುತ್ತೆ. ಕಲಿಸ್ಬೇಕಾದ್ರೆ ನಂಗೆ ಗೊತ್ತಾಗುತ್ತೆ, ಬರ್ತಾ ಬರ್ತಾ ಕೊಬ್ಬರಿ ಮಿಠಾಯಿ ಎಲ್ಲ ಒಂದು ಮುದ್ದೆ ಥರ ಒಂದೇ ಕಡೆ ಕುತ್ಕೊಳ್ತಾ ಇರುತ್ತೆ. ಈ ಥರ ಕೊಬ್ಬರಿ ಮಿಠಾಯಿ ಎಲ್ಲ ಒಟ್ಟಿಗೆ ಸೇರ್ಕೊಳ್ಳುತ್ತಲ್ಲ, ಆವಾಗ ಆಗಿದೆ ಅಂತ ಅರ್ಥ. ನಾನು ಇವಾಗ ಈ ಕೊಬ್ಬರಿ ಮಿಠಾಯಿನೆಲ್ಲ ಮೊದಲೇ ತುಪ್ಪ ಬಳದಿಟ್ಕೊಂಡಿದ್ನಲ್ಲ, ಆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಮಿಠಾಯಿ ಸರಿಯಾದ ಹದದಲ್ಲೇ ಆಗಿದೆ. ತಟ್ಟೆ ಪೂರ್ತಿ ಸಮವಾಗಿ ಹರಡ್ಕೊಳ್ತಾ ಇದ್ದೀನಿ. ಬಿಸಿ ನೋಡಿಕೊಂಡು ಕೈಗೆ ಸ್ವಲ್ಪ ತುಪ್ಪ ಬಳ್ಕೊಂಡು ಕೈಯಿಂದ ಬೇಕಾದರೂ ತಟ್ಟಬೋದು. ಇಲ್ಲದೇ ಇದ್ರೆ ಸ್ವಲ್ಪ ಅಗಲವಾಗಿರೋ ಸ್ಪೂನ್ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಬಳ್ಕೊಂಡು ಚೆನ್ನಾಗಿ ತಟ್ಕೋಬೇಕು. ನಾನು ತಟ್ಟೆಗೆ ಹಾಕಿದ ತಕ್ಷಣನೇ ಚಾಕುಗೆ ಸ್ವಲ್ಪ ತುಪ್ಪ ಬಳದ್ಕೊಂಡು ಕೊಬ್ಬರಿ ಮಿಠಾಯಿನ ಕಟ್ ಮಾಡ್ತಾ ಇದ್ದೀನಿ. ಗಟ್ಟಿ ಆದಮೇಲೆ ಕಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಬಾಣಲೆ ಇಳ್ಸೋಕೆ ಮೊದಲು ಬೇಕಾದರೂ ಹಾಕ್ಕೋಬೋದು, ಆದರೆ ಕಟ್ ಮಾಡಬೇಕಾದ್ರೆ ಎಲ್ಲ ಅಡ್ಡಡ್ಡ ಬರುತ್ತೆ ಅಂತ ನಾನು ಕೊನೆಯಲ್ಲಿ ಸಿಕ್ಕಿಸ್ತಾ ಇದ್ದೀನಿ. ಒಂದೆರಡು ಗಂಟೆ ಕಾಲ ಬಿಸಿಯೆಲ್ಲ ಆರಕ್ಕೆ ಬಿಡಬೇಕು, ಆವಾಗ ಕರೆಕ್ಟಾಗಿ ಸೆಟ್ ಆಗುತ್ತೆ. ಒಂದು ಗಂಟೆ ಆದಮೇಲೆ ನಾನು ಚಾಕುವಿಂದ ಇನ್ನೊಂದು ಸಲ ಮೊದಲು ಕಟ್ ಮಾಡಿದ್ನಲ್ಲ ಅದ್ರ ಮೇಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಗಟ್ಟಿ ಆದಮೇಲೆ ಕಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಅದಕ್ಕೆ ನಾನು ಮಧ್ಯದಲ್ಲಿ ಒಂದ್ಸಲ ಈ ಥರ ಕಟ್ ಮಾಡಿ ಬಿಡ್ತಾ ಇದ್ದೀನಿ. ಬೆಳ್ಳಗಿನ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ತಟ್ಟೆಗೆ ಹಾಕಿ ಎರಡು ಗಂಟೆ ಆದಮೇಲೆ ನಾನು ಕೊಬ್ಬರಿ ಮಿಠಾಯಿನ ಇನ್ನೊಂದು ಸಲ ಕಟ್ ಮಾಡ್ತಾ ಇದ್ದೀನಿ. ಮೊದಲು ಕಟ್ ಮಾಡಿದ್ನಲ್ಲ ಅದೇ ಲೈನ್ ಮೇಲೇ ಇನ್ನೊಂದು ಸಲ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಕೊಬ್ಬರಿ ಮಿಠಾಯಿ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ. ತೆಂಗಿನಕಾಯಿ ಜಾಸ್ತಿ ಇದ್ರೆ ಸಾಕು ಕೊಬ್ಬರಿ ಮಿಠಾಯಿ ಮಾಡ್ಬೋದು. ಸಕ್ಕರೆ ತೆಂಗಿನಕಾಯಿ ಹಾಕಿದ್ರೆ ಸಾಕು, ಬೇರೆ ಯಾವ ಪದಾರ್ಥಗಳು ಬೇಡ. ನಾನು ತಿಳ್ಕೊಂಡಿರೋ ಹಾಗೆ ಕೊಬ್ಬರಿ ಮಿಠಾಯಿಗೆ ಹಾಲು ಏನೂ ಹಾಕೋದು ಬೇಡ, ಯಾಕಂದರೆ ಹಾಲು ಹಾಕಿದ್ರೆ ಕೊಬ್ಬರಿ ಮಿಠಾಯಿ ಡ್ರೈ ಆಗೋದು ಲೇಟ್ ಆಗುತ್ತೆ ಮತ್ತು ಸ್ವಲ್ಪ ಅಂಟಂಟಾಗೋ ಚಾನ್ಸಸ್ ಇರುತ್ತೆ. ಈ ರೆಸಿಪಿ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.